ಎಲ್ಲ ಹೋರಾಟಗಾರ ಬಂಧುಗಳೇ ಕಳೆದ ಹಲವು ದಿನಗಳಿಂದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಧೀರ ನಾಯಕರುಗಳು ಕಾರ್ಯಕರ್ತರು ಈ ರಾಜ್ಯದ ಹಲವು ರಸ್ತೆಗಳನ್ನು ಬಂದ ಮಾಡಿಕೊಂಡು ಹಲವು ಬೀದಿಗಳನ್ನು ರಾರಾಧಿಸಿಕೊಂಡು ಹೋರಾಟವನ್ನು ಕಾಣ್ತಾ ಇದ್ದಾರೆ ಬಹುಶಃ ಈ ರೈತರ ಹೋರಾಟ ಅನ್ನುವಂಥದ್ದು ಕರ್ನಾಟಕದ ಮಣ್ಣಿಗೆ ನಿನ್ನೆ ಮೊನ್ನೆ ಇದಲ್ಲ ರೈತರ ಹೋರಾಟಕ್ಕೆ ಇಲ್ಲಿ ಬಹಳ ಇತಿಹಾಸವಿದೆ ಹಲವು ಸರ್ಕಾರಗಳನ್ನ ಬೀಳಿಸಿದಂತಹ ಹಲವು ಸರ್ಕಾರಗಳನ್ನ ಕುರ್ಚಿಯಲ್ಲಿ ಕೂರಿಸಿದಂತ ಇತಿಹಾಸ ರೈತರಿಗೆ ಇದೆ ಅನ್ನೋದನ್ನ ಇಲ್ಲಿರುವಂತಹ ಆಲುವ ವರ್ಗಗಳು ಸರ್ಕಾರಗಳು ತಿಳಿದುಕೊಂಡರೆ ನಿಮ್ಮ ಕುರ್ಚಿಗಳು ಉಳಿಯಬಹುದು ಅದು ಬಿಟ್ಟು ರೈತರ ವಿಚಾರಗಳನ್ನ ಬೇಡಿಕೆಗಳನ್ನ ಪರಿಗಣಿಸದೆ ಇದೇ ರೀತಿ ಮುಂದುವರಿಯುವುದಾದ್ರೆ ರೈತರು ಇನ್ನಷ್ಟು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕಿದ್ದಾರೆ ಅವರ ಜೊತೆಗೆ ನಮ್ಮಂತವರು ಕೂಡ ಕೈ ಜೋಡಿಸ್ಲಿಕ್ಕಿದ್ದಾರೆ ಅನ್ನೋದನ್ನ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರ್ತಾ ಇದ್ದೇವೆ ಕಳೆದ ಕಳೆದ ಸರ್ಕಾರ ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಏರಿಸಬೇಕಂತ ಹೋರಾಟವನ್ನು ಮಾಡಿದ್ವಿ ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದಂತವರು ನೀರಾಣಿ ಅವರು ಈ ಸಂದರ್ಭದಲ್ಲಿ ಎಂಬಿ ಪಾಟೀಲ್ ರವರಿದ್ದಾರೆ ಇವರಲ್ಲಿ ನಾವು ಹೇಳ್ತಾ ಇರುವಂತದ್ದು ಇಲ್ಲಿರುವಂತಹ ಶುಗರ್ ಕಂಪನಿಗಳ ಯಾರು ಮಾಲಕರಿದ್ದಾರೆ ಅವರನ್ನೇ ಮಿನಿಸ್ಟ್ರಿಗಳನ್ನು ಮಾಡಿಕೊಂಡು ಸಚಿವರನ್ನಾಗಿ ಮಾಡಿಕೊಂಡು ಅವರು ರೈತರ ಪರವಾಗಿ ಕಬ್ಬು ಬೆಳೆಗಾರರ ಪರವಾಗಿರ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ನಾವು ನಂಬುದು ಇವತ್ತು ಸಿದ್ದರಾಮಯ್ಯರವರು ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಪ್ರತಿ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ಬೇಡಿಕೆ ಚರ್ಚೆ ಮಾಡ್ತಾರೆ ಅಂತ ಹೇಳ್ತಾರೆ ನ್ಯಾಯ ಕೊಡ್ಲಿಕ್ಕೆ ಈಗ ಸರ್ಕಾರವಾಗ್ಲಿ ಮುಂದೆ ಬರ್ತಾ ಇಲ್ಲ ಅರ್ಥ ಮಾಡಿಕೊಳ್ಬೇಕು ಇದುವರೆಗೆ ಇಲ್ಲಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ ಈ ಬೆಳಗಾವಿ ಜಿಲ್ಲೆಯ ಶಾಸಕರುಗಳಿಗೆ ಸಚಿವರುಗಳಿಗೆ ಇನ್ನೂ ಕೂಡ ಪ್ರತಿಭಟನೆ ಕಡೆ ಬಂದು ಜನರ ಅಹಮಾಲನ್ನು ಸ್ವೀಕರಿಸಲಿಕ್ಕೆ ಸಮಯ ಸಿಗದೇ ಇರುವುದು ಬಹಳ ಗ್ರಹವಾಗಿ ಕಾಣ್ತಾ ಇದೆ ಇದೇ ರೀತಿ ಮುಂದುವರಿದ್ರೆ ಇದೇ ರೀತಿ ಯಾವುದೇ ಪಕ್ಷದಿಂದ ಆರಿಸಿ ಬಂದಿರಲಿ ಯಾವುದೇ ಪಕ್ಷದ ಶಾಸಕರಾಗಿರ್ಲಿ ಯಾವುದೇ ಪಕ್ಷದ ನಾಯಕರಾಗಿರ್ಲಿ ನೀವು ಮೊದಲು ತಿಳಿಬೇಕು ಇಲ್ಲಿರುವಂತಹ ರೈತರು ಇಲ್ಲಿರುವಂತಹ ದುಡಿಯುವ ವರ್ಗಗಳು ಆಗಿದೆ ನಿಮ್ಮನ್ನ ಶಾಸಕರಾಗಿ ಮಾಡಿರುವಂತಹದ್ದು ನಿಮ್ಮನ್ನ ಸಂಸದರಾಗಿ ಮಾಡಿರುವಂತಹದ್ದು ಇವರ ರುವುದು ಎಷ್ಟು ಯಾವುದೇ ಚರ್ಚೆ ಇಲ್ಲದೆ ಇಲ್ಲಿರುವಂತಹ ಕಾರ್ಪೊರೇಟ್ ಕುಲಗಳಿಗೆ ಕೋಟಿ ಕೋಟಿ ಸುಟ್ಟುಗಳನ್ನು ನೀಡಲಿಕ್ಕೆ ಇಲ್ಲಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ಬೆಳೆಯುವ ವರ್ಗಗಳಿಗೆ ತುಳಿ ವರ್ಗಗಳಿಗೆ ಅನ್ನದಾತರಿಗೆ ನ್ಯಾಯ ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳಿಗೆ ಸಾಧ್ಯವಾಗ್ತಾ ಇಲ್ಲ ಅದು ಕೂಡ ನಿರಂತರವಾಗಿ ನಾನು ರೈತರಿಂದ ಬಂದವನು ನಾನು ಮಣ್ಣಿನ ಹೇಳಿಕೊಳ್ಳುವಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳುವಾಗ ಯಾಕೆ ನ್ಯಾಯವನ್ನು ಕೊಡ್ಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಪಡ್ತಾ ಇದ್ದೇವೆ ನಮಗೆ ಮುಕ್ತವಾಗಿ ಹೇಳಿಕಿರುವಂತಹದ್ದು ಈ ದೇಶದ ರೈತರು ಒಮ್ಮೆ ಟ್ರ್ಯಾಕ್ಟರ್ ತೆಗೆದುಕೊಂಡು ದೆಹಲಿಯ ಕಡೆಗೆ ಹೋಗಿದ್ದಾರೆ ಅದೇ ರೈತರ ಟ್ರ್ಯಾಕ್ಟರ್ ವಿಧಾನಸೌಧಕ್ಕೆ ಬರುವ ಮುಚ್ಚೆ ಅವರಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ ಅವರು ಕೇಳಿದಂತಹ ನಿಗದಿತವಾದ ಬೆಲೆಯನ್ನು ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ನಿಮ್ಮ ಈ ನೀವು ಹಿಬ್ಬರೆಯದು ನಿಮಗೆ ನ್ಯಾಯ ಈ ಹೋರಾಟವನ್ನ ಮುಂದುವರಿಸಬೇಕು ನಿಮ್ಮ ಜೊತೆಗೆ ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ ಅದೇ ರೀತಿ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಒಮ್ಮೆ ನೀವು ಪ್ರತಿಭಟನೆ ಕಡೆಗೆ ಮುಖಮಾರಿ ವಾಸ್ತವ ಸಾಕಾಗುವುದಿಲ್ಲ ಬದಲಾಗಿ ಇಲ್ಲಿರುವಂತಹ ಸರ್ಕಾರವನ್ನ ಬೇಕಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಸರ್ಕಾರದಿಂದ ಅದನ್ನು ತೆಗೆದುಕೊಳ್ಳುವಂತ ಕೆಲಸಕ್ಕೆ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಬರಬೇಕು ಅದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಬಂದಾಗ ರೈತರು ಮಾತ್ರ ಅಲ್ಲ ಕರ್ನಾಟಕದಲ್ಲಿ ಬಹಳಷ್ಟು ಚಳವಳಿಗಳಿವೆ ಕನ್ನಡ ಚಳವಳಿಗಳಿವೆ ಬಹಳಷ್ಟು ಹೋರಾಟಗಾರರು ಇದ್ದಾರೆ ಹೋರಾಟಗಾರರಿದ್ದಾರೆ ಬಹಳಷ್ಟು ಚಿಂತಕರಿದ್ದಾರೆ ಆಕ್ಟಿವಿಸ್ಟ್ಗಳಿದ್ದಾರೆ ಇವರೆಲ್ಲರಲ್ಲೂ ಕೂಡ ನಾವು ಕೇಳಿಕೊಳ್ತಾ ಇರುವಂತಹ ನಾವೆಲ್ಲರೂ ಕೂಡ ಇವತ್ತು ರೈತರೊಂದಿಗೆ ಕೈ ಜೋಡಿಸಿ ರೈತರ ಈ ಹೋರಾಟವನ್ನ ಗೆಲ್ಲಿಸಬೇಕಾಗಿದೆ ಅವರ ಮುಖದಲ್ಲಿ ನಗುವನ್ನು ಮುಗಿ ಮುಗಿಸಬೇಕಾಗಿದೆ ಹಾಗಾಗಿ ಎಸ್ಸಿಪಿಐ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನ ರಾಜ್ಯಾದ್ಯಂತರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಕಾರಣಕ್ಕಾಗಿ ನಾನು ಮಂಗಳೂರಿನಿಂದ ಬಂದು ತಲುಪಿದ್ದೇನೆ ಖಂಡಿತವಾಗಿಯೂ ಈ ಹೋರಾಟದ ಕುಲಿಯವರೆಗೆ ಈ ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸಿ ಬೆಂಬಲವನ್ನು ನೀಡಿ ಇವರಿಗೆ ನ್ಯಾಯ ತೆಗೆದುಕೊಳ್ಳಿಕ್ಕೆ ತಯಾರಾಗಿದ್ದೇವೆ ಅನ್ನೋದನ್ನ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುತ್ತಾ ಈ ಒಂದು ಅವಕಾಶವನ್ನ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತ ಇಲ್ಲಿನ ಈ ರೈತ ಚಳುವಳಿಯ ಹೋರಾಟದ ಎಲ್ಲ ನಾಯಕರಿಗಳಿಗೂ ಕೂಡ Hindi odun delikutta. Çekin, tek